ಲಂಕೆಗೆ ಹೋಗಿ ಬರುವ ಕಪಿ ಯಾರು ಎಂಬುದರ ನಿರ್ಣಯ. ಯಾರಿಗೂ ಅದು ಭೀಕರ ಕಾರ್ಯವೇ, ಇತರರಿಗೆ ಅದು ಸಾಧ್ಯವಾಗದ್ದು. ಯುವರಾಜನೂ ನಾಯಕನೂ ಆದ ಅಂಗದನು ಅಪಾಯಕ್ಕೀಡಾಗುವುದಕ್ಕೆ ಹಿರಿಯ ಕಪಿಗಳು ಒಪ್ಪಲಿಲ್ಲ. ಯೌವನದ ಶಕ್ತಿ ಸಾಮರ್ಥ್ಯ ತನಗಿದ್ದಿದ್ದರೆ ತಾನು ಮಾಡಬಹುದಿತ್ತು. ಆಗ ಲೋಕಕ್ಕೆ ತಿಳಿದಿದ್ದ ಪ್ರದೇಶವನ್ನೆಲ್ಲ 21 ಬಾರಿ ಸುತ್ತಿ ದಾಟಿದ್ದೆ. ಈಗ ಬಲ ಕುಗ್ಗಿದೆ. ತಾನು ವಿಷ್ಣು ತ್ರಿವಿಕ್ರಮಾವತಾರವನ್ನು ತಾಳುವುದಕ್ಕೆ ಮುಂಚೆಯೇ ಎಲ್ಲವನ್ನೂ ಕಂಡವನು. ಈ ಲಂಘನವನ್ನು ಮಾಡಬಲ್ಲವನು, ಅಗತ್ಯವಾದ ಉಳಿದೆಲ್ಲವನ್ನೂ ಮಾಡಬಲ್ಲವನು ನಮ್ಮಲ್ಲಿ ಒಬ್ಬನಿದ್ದಾನೆ. ಹೊರಚ್ಚಾಗಿ ಏನನ್ನೂ ಮಾತನಾಡದೆ ವೀರ ಹನುಮಂತನು ಇಲ್ಲಿ ಕುಳಿತಿದ್ದಾನೆ. ಅವನು ಮನಸ್ಸು ಮಾಡಿದರೆ ಈ ಕಾರ್ಯವನ್ನು ನಿರ್ವಹಿಸಬಲ್ಲನು ಎಂದನು. ಅವನ ತಂದೆ ವಾಯುದೇವನ ಬಲ, ಗರುಡನಷ್ಟು ವೇಗ ಅವನಿಗಿವೆ. ಯಾವ ಕಾರ್ಯವನ್ನು ನೆರವೇರಿಸಬಲ್ಲವನು. ತಾಯಿ ಅಂಜನಾದೇವಿಯ ಹೊಟ್ಟೆಯಲ್ಲಿ ವಾಯುದೇವನಿಗೆ ಹುಟ್ಟಿದವನು ಇವನು. ಬ್ರಹ್ಮೀಂದ್ರರು ಇವನನ್ನು ಆಶೀರ್ವದಿಸಿ ಒಬ್ಬನು ಅಜೇಯತ್ವವನ್ನು ಇನ್ನೊಬ್ಬನು ಸ್ವಚ್ಛ ಮರಣವನ್ನು ವರವಾಗಿ ಕೊಟ್ಟಿದ್ದಾರೆ ಎಂದು ಹನುಮಂತನ ಜೀವನಚರಿತ್ರೆಯನ್ನು ವಿವರಿಸುವವನು ಜಾಂಬವಾನನು. 31. ತನ್ನ ಶಕ್ತಿಯ ನೆನಪು ತಂದು ಕೊಟ್ಟು ಅವನನ್ನು ಪ್ರೋತ್ಸಾಹಿಸಿದರೆ ಶಕ್ತಿಯನ್ನು ಪ್ರಯೋಗಿಸುತ್ತಾನೆ. ವಾಲಿಯ ಆಕ್ರಮಣಕ್ಕೆ ಮತ್ತು ಪ್ರವೇಶಕ್ಕೆ ಹೊರಗಾದ ಪ್ರದೇಶ ಮತಂಗಾಶ್ರಮ ಎಂಬುದನ್ನು ನೆನೆದು ಒಡೆಯನು ಸ್ನೇಹಿತನೂ ಆದ ಸುಗ್ರೀವನಿಗೆ ಅಲ್ಲಿ ಆಸರೆ ದೊರೆಯುವಂತೆ ಮಾಡಿದವನು ಹನುಮಂತನೇ ಎಂದನು. ಹನುಮಂತನಿಗೆ ಅರಿವಿದೆ, ತಾನು ಈ ಸನ್ನಿವೇಶದಲ್ಲಿ ಕೃತಾರ್ಥನಾಗಬಲ್ಲೆನೆಂದು. ಕಾರ್ಯವನ್ನು ಕೈಕೊಂಡು ತನ್ನ ಪೂರ್ಣಾಕೃತಿಯನ್ನು ತಾಳುತ್ತಾನೆ. ಶಕ್ತಿ ಕ್ರಿಯಾಚೈತನ್ಯಗಳ ವಿಸ್ತರಣದ ಈ ವೈಭವನ್ನು ಕಂಡು ವಾನರ ಸೈನ್ಯಕ್ಕೆಲ್ಲ ಅದ್ಭುತವೆನಿಸುತ್ತದೆ. ಮಹೇಂದ್ರ ಪರ್ವತದ ಶಿಖರಗಳನ್ನು ಹತ್ತಿ ಲಂಕೆಗೆ ಹಾರುತ್ತಾನೆ. ಸುಂದರವಾದ ಅವನ ನೆರಳು ಕೆಲವು ಸ್ಥಳಗಳಲ್ಲಿ ನೀರಿನ ಮೇಲೆ 10 ಯೋಜನ ಅಗಲ, 30 ಯೋಜನೆ ಉದ್ದವಾಗಿ ಕಾಣಿಸುತ್ತಿತ್ತಂತೆ. ದಶ ಯೋಜನ ವಿಸ್ತೀರ್ಣ ತ್ರಿಂಶದ್ಯೋಜನ ಮಾಯತ ಛಾಯಾ ವಾನರ. ಯಾವುದೋ ಒಂದು ಶಾಪವೇ ಇರಬೇಕು. ಉತ್ತರ ಕಾಂಡದಲ್ಲಿ ಅದರ ವಿವರಣೆ ಬರುತ್ತದೆ. ಹನುಮಂತನಿಗೆ ಆಗಾಗ ಮರೆವು ಬರುತ್ತಿತ್ತಂತೆ. ಸ್ವಲ್ಪ ಪ್ರಶಂಸಾಪ್ರಿಯ. ಸಿಂಹಸ್ಯ ಜಲೆ ಚಾರುತರ ಭವತ್ ಎಂದು ಕವಿ ವರ್ಣಿಸುತ್ತಾನೆ. ಅಲ್ಲಿಂದ ಸಣ್ಣ ಗಾತ್ರಕ್ಕೆ ಆಕೃತಿಯನ್ನು ಮಾರ್ಪಡಿಸಿಕೊಂಡು ಲಂಕೆಯ ಸುತ್ತಲೂ ತಿರುಗಿ ರಾವಣನ ಅಂತಃಪುರದ ವಿಲಾಸಗೃಹದಲ್ಲಿ, ನರ್ತನಶಾಲೆಯಲ್ಲಿ, ಅರಮನೆಯಲ್ಲಿ ಸುತ್ತಾಡಿ ಕೊನೆಗೆ ಸೀತೆಯನ್ನು ಅಶೋಕವನದಲ್ಲಿ ಕಾಣುತ್ತಾನೆ. ಸುತ್ತಲೂ ರಾಕ್ಷಸಿಯರ ಕಾವಲು ಏರ್ಪಟ್ಟಿರುತ್ತದೆ. ಈ ಭಾಗ ದೊಡ್ಡದಾದ ಒಂದು ಕವಿತಾ ಸಂದರ್ಭ. ಗದ್ದಲ ಮಾಡದೆ ವಿನಯದಿಂದ ಕುಶಲತೆಯಿಂದ ತಾನು ರಾಮದೂತನಾಗಿ ಬಂದಿದ್ದೇನೆಂದು ಸೀತೆಗೆ ತನ್ನ ಪರಿಚಯವನ್ನು ಮಾಡಿಕೊಟ್ಟು ಗಂಡನು ಕಳಿಸಿದ್ದ ನೆನಪಿನ ಆಭರಣವನ್ನು ಆಕೆಗೆ ಕೊಡುತ್ತಾನೆ. ಬೇಗ ನೆರವನ್ನು ನೀಡಿ ಆಕೆಗೆ ಬಿಡುಗಡೆ ಮಾಡುವ ನಂಬಿಕೆಯನ್ನು ಧೈರ್ಯವನ್ನು ಕೊಟ್ಟು ಕಾರ್ಯದಲ್ಲಿ ತನಗಾದ ಜಯವನ್ನು ಹಿಂದಕ್ಕೆ ಹೋಗಿ ಇದಕ್ಕಾಗಿ ಕಾದಿದ್ದ ವಾನರ ಸ್ನೇಹಿತರಿಗೆ ತಿಳಿಸುತ್ತಾನೆ. ಸಮುದ್ರವನ್ನು ದಾಟಿ ಸೀತೆಯನ್ನು ಕಂಡು ತನ್ನ ಕಾರ್ಯವನ್ನು ನೆರವೇರಿಸಿಕೊಂಡು ಹಿಂತಿರುಗಿದ ಹನುಮಂತನ ಸಾಹಸ ಯಾರಿಗೂ ಉಸಿರುಕಟ್ಟ ಕೇಳುವ ಸಾಹಸ ಕಾರ್ಯವೇ. ಈ ಸಂಗತಿ ಸುಂದರಕಾಂಡವೆಂದು ಹೆಸರು ಕೊಟ್ಟರುವ ಐದನೆಯ ಕಾಂಡಕ್ಕೆ ನಿಜವಾದ ಚೆಲುವನ್ನು ತಂದುಕೊಡುತ್ತದೆ.
ಇದನ್ನೆಲ್ಲ ಸಾಧಿಸಿ ನೆರವೇರಿಸುವವನು ಹನುಮಂತ, ವಾನರರಲ್ಲಿ ಅತಿಸಮರ್ಥ, ಶಕ್ತಿವಂತ. ಅವನ ಸಾಧನೆ ಹೃತ್ಶಕ್ತಿ ಮೇಧಾಶಕ್ತಿಗಳ ಯಾವ ಸಂಪನ್ನತೆ ಅವನಲ್ಲಿ ವಿಶ್ವಾಸವನ್ನು ಸ್ಥಾಪಿಸುತ್ತದೆಯೋ ಆ ಸಂಗತಿಯನ್ನು ಈ ಕಾಂಡ ವಿವರಿಸುತ್ತದೆ. ರಾಮನಿಗೂ ಹನುಮಂತನಿಗೂ ಹೆಚ್ಚು ಸ್ಥಿರವಾದ ಒಂದು ಸ್ನೇಹದ ನಯದ ಬಾಂಧವ್ಯ ಕಟ್ಟಿನಿಲ್ಲುತ್ತದೆ. ಪರಸ್ಪರವಾಗಿ ಅವರು ನಚ್ಚಿನವರಾಗುತ್ತಾರೆ. ಸೇತುವೆ ಕಟ್ಟಿ ವಾನರ ಸೈನ್ಯ ಲಂಕೆಗೆ ಲಗ್ಗೆ ಹಾಕಿ ರಾಕ್ಷಸ ಸೈನ್ಯದೊಡನೆ ಯುದ್ಧ ನಡೆದಾಗ ಅನೇಕ ಪ್ರಖ್ಯಾತ ರಾಕ್ಷಸ ನಾಯಕರನ್ನು ಕೊಂದವನು ಹನುಮಂತ. ರಾವಣ ಕುಂಭಕರ್ಣರನ್ನೇ ನೇರವಾಗಿ ಅವನು ಬಡಿದ ಸಂದರ್ಭಗಳುಂಟು. ಆದರೆ ಕೈಯಿಂದಲೂ ಮುಷ್ಟಿಯಿಂದಲೂ ಅವನು ಪೆಟ್ಟು ಕೊಡುವುದರಲ್ಲಿ ರಾವಣನ ಶಕ್ತಿ ಹೆಚ್ಚು ಬಲವಾದ್ದೆಂದು ತಿಳಿದುಬರುತ್ತದೆ. ಎಂದರೆ ಎಷ್ಟು ಪ್ರಬಲವೈರಿಯೊಡನೆ ರಾಮನು ಹೋರಾಡಬೇಕಿತ್ತೆಂಬುದು ನಮಗೆ ಸ್ಪಷ್ಟವಾಗುತ್ತದೆ. ಇಂದ್ರಜಿತು, ರಾವಣ ಇವರು ಬಳಸುವ ಶಸ್ತ್ರಾಯುಧಗಳ ಪರಿಣಾಮದಿಂದ ಲಕ್ಷ್ಮಣನನ್ನು ವಾನರ ಸೈನ್ಯವನ್ನು ಎರಡು ಬಾರಿ ರಕ್ಷಿಸಿದವನು ಹನುಮಂತ. ನೆಲಕ್ಕೆ ಬಿದ್ದಿದ್ದ ವಾನರ ಸೈನ್ಯದಲ್ಲಿ ಜಾಂಬವಂತನು ಒಮ್ಮೆ ಉಳಿದವರನ್ನು ಕೂಗಿ ಕರೆದು, ಹನುಮಂತನು ಇನ್ನೂ ಬದುಕಿದ್ದಾನೆಯೇ, ಹತ್ತಿರ ಎಲ್ಲಿಯಾದರೂ ಇದ್ದಾನೆಯೇ ಎಂದು ಕೇಳುತ್ತಾನೆ. ಅವನಿಗಿಂತ ಮಹಿಮಾವಂತರಾದ ಇತರರಿರುವಾಗ ಹನುಮಂತನನ್ನು ಏಕೆ ನೆನೆಸಿಕೊಳ್ಳುತ್ತಿದ್ದೀಯೇ ಎಂದು ಕೇಳಲು ಜಾಂಬವಂತನು, ಹನುಮಂತನು ಬದುಕಿದ್ದರೆ ಲಂಕೆಯಲ್ಲಿರುವ ನಮ್ಮವರೆಲ್ಲರನ್ನೂ ಬದುಕಿಸುತ್ತಾನೆ ಎಂಬ ಉತ್ತರ ಬರುತ್ತದೆ. ಹನುಮಂತನ್ನು ಎಚ್ಚರಗೊಳಿಸಿ ಅವನನ್ನು ಕ್ರಿಯಾಮುಖನಾಗಿ ಮಾಡುವುದಕ್ಕೆ ಈ ಹೊಗಳಿಕೆ ಬೇಕಿತ್ತು. ಕ್ಷಣದಲ್ಲಿ ಸಂಜೀವನ ಪರ್ವತಕ್ಕೆ ಹಾರಿಹೋಗಿ ಅಲ್ಲಿಂದ ಮೂಲಿಕೆಗಳನ್ನು ಔಷಧಿಗಳನ್ನು ತರಿಸಿ ಲಕ್ಷ್ಮಣನನ್ನು ಸೈನ್ಯವನ್ನು ಉಜ್ಜೀವನಗೊಳಿಸುತ್ತಾನೆ. ಅಲ್ಲಿ ಪುನಃ ಮೂಲಿಕೆಯ ಹೆಸರು ಹನುಮಂತನಿಗೆ ಮರೆತುಹೋಗಿರುತ್ತದೆ. ಅವನ ದೇಹಶಕ್ತಿ ಅದ್ಭುತವಾದುದರಿಂದ ಬೆಟ್ಟದ ಆ ಮುಡಿಯನ್ನೆಲ್ಲ ಹೆಗಲ ಮೇಲೆ ಹೊತ್ತು ಲಂಕೆಗೆ ತಂದು ತನಗೆ ಬೇಕಾದ ಮೂಲಿಕೆಗಳನ್ನು ಸುಷೇಣನು ಆರಿಸಿಕೊಳ್ಳಲು ನೆರವಾದ. ರಾವಣನ ಭೋಗಶಾಲೆಯಲ್ಲಿ ವರ್ಣಿತವಾಗಿರುವ ಪಾನಭೂಮಿ ನೃತ್ಯಾಂಗಣಗಳ ರೋಮಾಂಚಕಾರಿ ದೃಶ್ಯದ ವಿಲಾಸದ ಸ್ವರೂಪವನ್ನು ಸೌಂದರ್ಯವನ್ನು ನೋಡಿ ಹನುಮಂತನಿಗೆ ವಿಶೇಷ ವೈಭವ ಕಂಡಿತ್ತು. ಆದರೂ ಆಗ ಅವನ ಮನಸ್ಸಿನಲ್ಲಿ ಇದ್ದುದು ಒಂದೇ ಯೋಚನೆ, ಸೀತೆಯದು. ರಾವಣಾಂತಃಪುರಂ ಸರ್ವಂ ದೃಶ್ಯತೆ ನ ಚ ಜಾನಕಿ. ಆ ಒಂದು ಸಂಗತಿ ಅವನನ್ನು ಪೀಡಿಸಿ ಕಳವಳಗೊಳಿಸುತ್ತಿತ್ತು. ಅಲ್ಲಿ ಸೀತೆ ಇಲ್ಲದಿರುವುದು ಅವನ ಒಳಗೆ ಬೇಗೆ ಬೇನೆ ಉಂಟು ಮಾಡಿದ್ದರೂ ಒಳಮನಸ್ಸಿಗೆ ನೆಮ್ಮದಿಯನ್ನೇನೋ ತಂದಿರಬೇಕು. ಒಂದು ಕ್ಷಣ ಅವನಿಗೆ ವ್ಯಥೆ ತಟ್ಟಿ ವಿಷಾದ ಹುಟ್ಟಿತು. ಇದು ಅವನ ಶೀಲಕ್ಕೆ ಪೋಷಕವಾದ ಸಂದರ್ಭ. ಜಾನಕಿಯನ್ನು ಅಲ್ಲೆಲ್ಲೂ ಕಾಣದಿರುವಾಗ ಜಗಾಮ ಮಹತೀಂ ಚಿಂತಾಂ ಧರ್ಮಸಾಧ್ವಸ ಶಂಕಿತ ಅವನ ಮನಸ್ಸಿಗೆ ಕಳವಳವುಂಟಾಯಿತು. ತಾನು ಮಾಡಿದ್ದು ನೀತಿಯುತವೇ ಎಂಬುದು ಅವನಲ್ಲಿ ಹುಟ್ಟಿದ ಸಂದೇಹ. ಒಂದು ಖಾಸಗಿ ಅಂತಃಪುರದಲ್ಲಿ ಅಷ್ಟು ಮಂದಿ ಹೆಣ್ಣು ಮಕ್ಕಳು ನಿದ್ರಿಸುತ್ತಿರುವಾಗ ಅಲ್ಲಿ ಅವನಿಗೆ ಪ್ರವೇಶದ ಅಧಿಕಾರವಿಲ್ಲದಿರುವಾಗ ಯಾವುದನ್ನೂ ತಾನು ನೋಡಬಾರದೋ ಅಂಥುದನ್ನು ತಾನು ನೋಡಿದಾಗ ಅಲ್ಲಿ ಹೋಗಿ ಇದನ್ನು ಕಣ್ಣಿಗೆ ಬೀಳಿಸಿಕೊಂಡುದು ಧರ್ಮವೇ ಎನ್ನಿಸುತ್ತದೆ. ಅವನಲ್ಲಿ ಒಳಗೆ ನಾಚಿಕೆಯೂ ಅಪರಾಧಭಾವವೂ ಉಂಟಾದವು. ಇದು ನಿಜವಾಗಿ ಅವನ ಅಂತಃಸಾಕ್ಷಿಯ ವ್ಯಾಪಾರ.
ನಿದ್ರಿಸುತ್ತಿದ್ದವರು ಪರನ ಹೆಣ್ಣುಗಳು. ಅಂಥವರನ್ನು ನೋಡಬಹುದೇ? ಧರ್ಮ ಲೋಪ ಉಂಟು ಮಾಡಿದ ಹಾಗಾಗಲಿಲ್ಲವೇ ಎಂದುಕೊಂಡ. ಒಡನೆಯೇ ಒಂದು ಸಮಾಧಾನ ಅವನಿಗೆ ಹೊಳೆದು ತನ್ನದು ಅಪರಾಧವಲ್ಲವೆಂಬ ಭಾವ ಬೇಗ ಅವನಿಗೆ ಬಂದಿತು. ಅವನು ಸೀತೆಯನ್ನು ಹುಡುಕಬೇಕಿತ್ತು. ಅವಳು ರಾವಣನ ಅರಮನೆಯಲ್ಲಿದ್ದಳೆಂದು ಪ್ರಕಟಿತವಾಗಿತ್ತು. ಒಂದು ಹೆಣ್ಣನ್ನು ಹೆಣ್ಣುಗಳ ನಡುವೆ ಹುಡುಕಬೇಕೇ ಹೊರತು ಜಿಂಕೆಗಳ ನಡುವೆ ಅಲ್ಲ. ಈ ಹೆಂಗಸರಾರೂ ಅವಳಲ್ಲ. ಒಂದು ಸಂಗತಿಯಂತೂ ಅವನ ಮನಸ್ಸಿನಲ್ಲಿ ನಿಶ್ಚಯವಾಯಿತು. ಅವರನ್ನು ನೋಡುವ ಅವನ ಕಣ್ಣುಗಳು ಅಭಿಲಾಷೆಯಿಂದಾಗಲಿ ದುರ್ಬುದ್ಧಿಯಿಂದಾಗಲಿ ಕೂಡಿರಲಿಲ್ಲ. ಕಾಮಕಲುಷಿತವಾದ ಮನಸ್ಸಿದ್ದರೆ ಮಾತ್ರ ಅಪರಾಧ ಹುಟ್ಟುತ್ತದೆ. ಖಂಡಿತವಾಗಿ ಅವನಿಗೆ ಗೊತ್ತು, ಒಮ್ಮೆಯೂ ತನ್ನಲ್ಲಿ ಅಂಥ ಭಾವ ಪ್ರಚೋದಿತವಾಗಿ ತನ್ನ ಕಾರ್ಯದಿಂದ ಬೇರೆಗೆ ತಿರುಗಿಸಲಿಲ್ಲ. ಆದುದರಿಂದ ಯಾವ ಅಪರಾಧ ಭಾವದಿಂದಲೂ ಅವನು ಬಿಡುಗಡೆಗೊಂಡವನೇ. ತನ್ನ ನಡತೆ ಅಯುಕ್ತವಾದ್ದೆಂದು ತನ್ನ ಮೇಲೆ ಆಪಾದನೆ ಹೊರಿಸಿಕೊಳ್ಳುವುದು ಅಗತ್ಯವಲ್ಲವೆಂದು ತೀರ್ಮಾನಿಸಿದ. ಇಲ್ಲ, ಆ ಹೆಂಗಸರನ್ನು ಕಾಮದೃಷ್ಟಿಯಿಂದ ತಾನು ನೋಡಿಲ್ಲ. ಬೇರೇನನ್ನು ಮನಸ್ಸಿನಲ್ಲಿಟ್ಟುಕೊಂಡು ಅಲ್ಲಿನದೆಲ್ಲವನ್ನೂ ನೋಡಿದ್ದ. ಅವನ ಮನಸ್ಸಿನಲ್ಲಿ ಅತಿ ಸಣ್ಣ ವಿಕ್ರಿಯೆಯೂ ಉಂಟಾಗಿರಲಿಲ್ಲ. ಧರ್ಮವಿವೇಚನೆಯ ಈ ಮುಖ್ಯತತ್ವ ಅವನ ನೆರವಿಗೂ ಇಲ್ಲಿನ ತೀರಾಣಕ್ಕೂ ಒದಗುತ್ತದೆ. ಅವನ ಮನಸ್ಸು ಅವನ ವಶದಲ್ಲಿದೆ. ಅದು ಸುವ್ಯವಸ್ಥೆ. ಸೀತೆಯನ್ನು ಇನ್ನೆಲ್ಲಿ ಹುಡುಕಲಿ? ನನ್ನ ಮನಸ್ಸು ಶುದ್ಧವಾಗಿದೆ ಎಂಬ ಸಂಗತಿ ತಿಳಿಯಾಯಿತು. ಸೀತೆ ರಾವಣನ ಅರಮನೆಯಲ್ಲಿಲ್ಲ ಎಂಬ ಈ ನಿರ್ಣಯವಾದ ಮೇಲೆ ಅಲ್ಲಿಂದ ಹೊರಗೆ ಬಂದು ಅವಳು ಇನ್ನೆಲ್ಲಿರಬಹುದು ಎಂಬುದನ್ನು ಗೊತ್ತು ಹಚ್ಚಲು ತೊಡಗುತ್ತಾನೆ. ನಡತೆಯ ವಿಚಾರದಲ್ಲಿ ಹನುಮಂತನ ಮನಸ್ಸು ಅತಿಸೂಕ್ಷ್ಮಾಂಶಗಳಿಗೂ ಬೆಲೆ ಕೊಡುವಂಥದು ಎಂಬುದನ್ನು ಈ ಸಂದರ್ಭ ಕಾಣಿಸುತ್ತದೆ. ರಾಮ ಲಕ್ಷ್ಮಣರನ್ನು ಅವನು ಕಂಡ ಮೊದಲ ಕ್ಷಣದಿಂದಲೂ ಅಯೋಧ್ಯೆಯಲ್ಲಿ ಸೀತೆಯಿಂದ ಬಹುಮಾನಿತನಾಗುವವರೆಗೂ ಅವನ ವಿಶ್ವಾಸ ಪ್ರಾಮಾಣಿಕತೆಗಳನ್ನು ಪರೀಕ್ಷಿಸಿ ಅವನ ಮನಸ್ಸು ಸರಿಯೇ ತಪ್ಪೇ ಎಂದು ನಿರ್ಣಯಿಸುವ ಸಂದರ್ಭಗಳು ಒದಗುತ್ತವೆ. ಆ ಎಲ್ಲ ಸಮಯಗಳಲ್ಲಿಯೂ ತನ್ನ ಕಾರ್ಯದಲ್ಲಿ ತಾನು ಸೋತೆ ಎಂಬ ಭಾವದಲ್ಲಿ ತನ್ನ ಪ್ರಾಣವನ್ನು ತೆಗೆದುಕೊಳ್ಳಬೇಕು ಎಂಬ ನಿರಾಶೆಯ ಸ್ಥಿತಿಯಲ್ಲಿಯೂ ಇದು ಕಾಣುತ್ತದೆ. ಸ್ವಯಂಪ್ರಭೆಯ ಗುಹೆಯ ಹೊರಗೆ ಅಂಗದನಿಂದ ಪ್ರಚೋದಿತರಾದ ಇತರ ವಾನರರನ್ನು ದಾರಿಗೆ ತರಬೇಕಾದಾಗ ಅವನೆಷ್ಟು ಆಲೋಚನಾಪರ, ವಿವೇಕಶಾಲಿ ಎಂಬುದು ಗೊತ್ತಾಗುತ್ತದೆ. ರಾಮನ ಬಳಿಗೆ ಸೀತೆಯನ್ನು ಕೊಂಡೊಯ್ಯಲು ಅಪ್ಪಣೆಯಾದರೆ ಮಾಡುತ್ತೇನೆಂದು ಅವನು ಪ್ರಾರ್ಥಿಸಿದಾಗ ಅವನು ಕೊಡುವ ಹೋಲಿಕೆ, ಪ್ರಾಪಯಿಷ್ಯಾಮಿ ಶಕ್ರಾಯ ಹವ್ಯಂ ಹುತ ಇವ ಅನಲಃ, ಇಂದ್ರನಿಗೆ ಹವಿಸ್ಸನ್ನು ಅಗ್ನಿ ಹೇಗೆ ಒಯ್ಯುತ್ತಾನೋ ಹಾಗೆ ಒಯ್ಯುತ್ತೇನೆ ಎನ್ನುತ್ತಾನೆ. ಯಾವುದನ್ನೂ ಅವಸರಿಸುವುದಿಲ್ಲ. ಒಂದು ತೀರಾಣ ಅವನ ಮನಸ್ಸಿಗೆ ಪೂರ್ತಿ ಬಾರದಾಗಲೂ ಎದುರು ಪಕ್ಷದ ಕಡೆಗೆ ಒಂದು ಸಂಗತಿಯನ್ನು ಅನುಕೂಲವಾಗಿ ನುಡಿಯಬಹುದೆಂಬ ಅವಕಾಶವಿರುವಾಗ ಪೂರ್ತಿಯಾಗಿ ತನ್ನ ಅಭಿಮತವನ್ನು ತಿಳಿಸಿ ಒತ್ತುತ್ತಿರಲಿಲ್ಲ. ವಿಭೀಷಣನನ್ನು ಈ ಪಾಳೆಯಕ್ಕೆ ರಾಮನು ಒಪ್ಪಿ ಕರೆದುಕೊಂಡಾಗ ಈ ಸಂಗತಿ ಸ್ಥಿರಪಡುತ್ತದೆ. ಯಾರ ವ್ಯಕ್ತಿತ್ವ, ಯಾವ ಸನ್ನಿವೇಶ, ಸಂದರ್ಭ ಎಂಬುದರ ಅರಿವು ಅವನಿಗೆ ಚೆನ್ನಾಗಿತ್ತು. ರಾಮಾಯಣದಲ್ಲಿ ಉತ್ತಮರಾದವರ ಎತ್ತರಕ್ಕೆ ಸಮನಾದ ಸ್ಥಾನವನ್ನು ಯುಕ್ತರೀತಿಯಲ್ಲಿ ಪಡೆಯಲು ತಕ್ಕಂತೆ ಅವನ ಪ್ರತಿಕ್ರಿಯೆಗಳು ಹೊಂದಿಕೊಳ್ಳುತ್ತವೆ. ಅವನನ್ನು ಎಲ್ಲರೂ ನಂಬುತ್ತಾರೆ, ಗೌರವಿಸುತ್ತಾರೆ, ಪ್ರೀತಿಸುತ್ತಾರೆ.
ಇಂದ್ರಜಿತು ಮಾಯಾಜಾಲದಿಂದ ಸೀತೆಯ ತಲೆಯನ್ನು ತಂದು ಸಮಸ್ತ ವಾನರಸೈನ್ಯದ ಎದುರಿಗೆ ಅದನ್ನು ಕತ್ತರಿಸಿ ಹಾಕಿದಾಗ ಲಂಕೆಗೆ ಹಾರಿಬಂದ ಸಮಸ್ತ ಉದ್ದೇಶವೂ ಕಾರ್ಯವೂ ವ್ಯರ್ಥಗೊಂಡ ಹಾಗೆ ಆಗುತ್ತದೆ. ಅವನನ್ನು ತಡೆಯಲು ಹನುಮಂತನು ಯತ್ನಿಸಿ ವಿಫಲನಾಗುತ್ತಾನೆ. ಆ ಕಾರ್ಯ ನಡೆದಾಗ ಎಲ್ಲರಿಗಿಂತ ಅತಿದೀನನಾದವನು ಅವನು. ಸುದ್ದಿಯನ್ನು ರಾಮನಿಗೆ ಒಯ್ಯುವುದು ಯಾರ ಮನಸ್ಸಿಗೂ ಸುಖವಿರಲಿಲ್ಲ. ಯುದ್ಧದಲ್ಲಿ ರಾಮನಿಗೆ ಆಸಕ್ತಿ ಹೋಗಿಬಿಡುತ್ತದೆ. ವಿಭೀಷಣನು ಅವನಿಗೆ ತಿಳಿಸಬೇಕಾಯಿತು, ಸೀತೆಗೆ ನಿಜವಾಗಿ ಯಾವ ಕೇಡೂ ಉಂಟಾಗಿಲ್ಲ, ಇದೆಲ್ಲ ಇಂದ್ರಜಿತುವಿನ ಮಾಯೋಪಾಯ, ತಂತ್ರ ಎಂದು. ಹಿಂದೆ ಗಂಡನ ಸುದ್ದಿಯನ್ನು ಸೀತೆಗೆ ಕೊಂಡೊಯ್ದವನು ಹನುಮಂತನೇ. ಅವನಲ್ಲಿ ಆಕೆಗಿದ್ದ ಪ್ರೀತಿಗೆ ಪಾರವಿರಲಿಲ್ಲ. ಬೇಗ ಗಂಡನು ಬಂದು ತನ್ನನ್ನು ಬಿಡುಗಡೆ ಮಾಡುತ್ತಾನೆಂಬ ಸಂಗತಿಯನ್ನು ತಿಳಿಸಿದವನು ಅವನೇ. ಯುದ್ಧದಲ್ಲಿ ಜಯಗಳಿಸಿದ ಮೇಲೆ ಹಗೆಗಳಾದ ರಾಕ್ಷಸರೆಲ್ಲ ಕೊಂದು ಬಿದ್ದಿದ್ದಾರೆ, ರಾಮ ಜಯಗಳಿಸಿದ್ದಾನೆ ಎಂಬ ಸಂಗತಿಯನ್ನು ಆಕೆಗೆ ತಿಳಿಸಿ ಆಕೆಯ ಸಂತೋಷ.